ಸರ್ದಾರ್ ಅನ್ಸ್ಕೊಂಡ ಯಾರು? ನಿಮ್ಮ ಅಣ್ಣ ಗುರ್ಲಿಂಗ ಮಾಸ್ತರ್ ಅವರು.
ಹೌದಾ?
ಪುಣ್ಯಾತ್ಮ, ನೀ ಸಾಯ್ಯದ ಸಾಯ್ತಿ ಕರೆ ಅವ್ರ ಹೆಸರು ಕೆಡಿಸಿ ಸಾಯ್ಬೇಡಪ್ಪ, ಒಳ್ಳೇದು ಮಾಡಿ ಸಾಯಿ.
ಹಾ, ಹೌದಪ್ಪ, ಹೌದಾ?
ಹೇಳ್ದವ, ಏ ಸಂಸಾರ ಬಾ, ಇವ್ರು ಸಂಸಾರ ಮಾಡ್ಯಾರ ಯಾಕ್ರಿ?
ಏನಂತ ಹೇಳಿದ್ರಿ? ಹೌದಾ?
ಆ ನೀ ಏನ್ ಹೇಳತ್ತಿ?
ಹಾ,
ಅವ ತಳಕುತ್ತ ಅವ ದೌಡ್ ಸೈತ ಅಂತ ತಗೋ ಅವ ಅವ ಸರ್ದು ಬಂದದ ಅವನು.
ಹೌದು ಹೌದು ಹೌದು.
ಮಠಕ್ಕೆ ಕಳ್ಸ್ರಿ ಅವ್ರಿಗೆ ಮಠಕ್ಕೆ.
ಆ ಸರ್ದು ಬಂದದ ಅಂತೇಳಿ ಮತ್ತವ್ರ ಹೆಸರು ಕೆಡಿಸಿ ಮಾತಾಡಕತ್ತಾನ. ಮೊನ್ನೆ ದಿವಸ ಗುತ್ತರಿಗೆ ಸಿಂದಗಿ ತಾಲದ ಗೊತ್ತದನು, ಜ್ವಾಕಿಲೆ ಹಾಡ ಹುಡುಗಿ ಮ್ಯಾಕ ಹೋಗಬೇಡ, ಜಗಳದ ಮಾತಲ್ಲ ತೆಗಿ, ಒಮ್ಮೆರೆ ಹೋಗಿದಿಲ್ಲ ಸಾಲಿಗೆ, ಬಾಳ ಶಾಣ್ಯರಂಗ ಮಾತಾಡಬೇಡ ಹುಡುಗಿ, ನಿರ್ತ ಇರಲಿ ನಿನ್ನ ನಾಲಿಗೆ.
ಹಾ, ಹ್ಯಾಂಗ್ರಿ? ಹಾ, ಹೌದು
ಸೋರು ಬಿಂದಿಗೆ ತಂದು ಸಬದಾಗಿಟ್ಟಾರ ನೀರ ಸಿಗಲ್ಲ ಯಾರಿಗೆ, ಅರ್ಬಿ ತಂದು ತುರುಕರಿದ್ರು ತೂತಿಗೆ, ಹಸರು ಕಡಿಗಾಗಿ ಬಸದ ಹೋದ ಮೇಲೆ ಹಸನಾಗ್ತದ ನಿನ್ನ ಗಡಿಗೆ.
ಹೌದಾ? ಹೌದು ಹೌದು.
ಈ ಹಾಡ ನಾಗೂರ್ ಮಾಸ್ತರ್ ಅವ್ರು ಬರ್ದಾರ.
ಬರ್ದಾರ.
ಈ ಹಾಡ.
ಮಾಡ್ರೋ ನಿಮ್ಮ ಮಾನದಾನ ವ್ಯಸನ. ಮಚ್ಚರ ಗುಣಕ ಮಚ್ಚಿಲೆ ಹೊಡೆದು ಗಚ್ಚಿಡಿ ಮುಗದಾನ.
ಹಾರುಷದಿಂದ ಹಾಡುವೇನೋ ಹಸನ ದೋಹರ ಮಾಡ್ರೋ ನಿಮ್ಮ ಮನದನ ವ್ಯಸನ.
ಮಚ್ಚರ ಗುಣಕ
ಮತ್ತಿಲೆ ಹೊಡದು ಗಾತಿಡಿ ಮುಗದಾಣ.
ಹರುಷದಿಂದ ಹಾಡುವೆನು ಹಸನ, ದೂರ ಮಾಡ್ರೋ ನಿಮ್ಮ ಮನದನ.
ಮನದನ ವ್ಯಸನ.
ಮಚ್ಚರ ಗುಣಕ ಮಚ್ಚಿಲೆ ಹೊಡೆದು ಗಚ್ಚಡಿ ಮುಗದಾನ.
ಹರುಷದಿಂದ ಹಾಡುವೇನೋ ಹಸ
ಹಸನ
ದೂರ ಮಾಡೋ ನಿಮ್ಮ ಮನದನ ವ್ಯಾಸ
ವ್ಯಸನ
ಮಚ್ಚರ ಗುಣಕ ಮತ್ತಿಲೆ ಹೊಡೆದು ಕತ್ತಿಡಿ ಮುಗದಾಣ
ಏ ಹೇ ಶಿಷ್ಯರಿರಕ ಇಡಬೇಡೋ ಕಣ್ಣ, ಮರವಿಗೆ ಕೆಡುತ್ತಾದೋ ಮಾಯಾದ
ಮಾಯಾದ ಹೆಣ
ಹೆಣ್ಣಿನ ಸಲುವಾಗಿ ಮಣ್ಣಾಗಿ ಹೋಗ್ಯಾರ ಮೊಕ್ಕಿ ಮುರಾದಿ ಮಣ್ಣ.
ಹರುಷದಿಂದನ ಹಾಡುವೇನೋ
ಹಸನ
ದೋರ ಮಾಡೋ ನಿಮ್ಮ ಮನದನ ವ್ಯಾಸ ಮಚ್ಚರ ಗುಣಕ ಮತ್ತಿಲೆ ಹೊಡೆದು ಗತ್ತಿಡಿ ಮುಗದ
ವ್ಯಸನ ಏ ನೀರ ಮ್ಯಾಲಿನ ಕುರಳಿ ಇದ್ದಂಗ ಜೀವನ ಯಾವಾಗ ಒಡಿತೈತಿ ಯಾರಿಗೆ?
ಯಾರಿಗಿಲ್ಲೋ ಕೋನ.
ಮಾನವ ಜನ್ಮಕ್ಕ ಮರುತ ಬಂದಿರಪ್ಪ, ಮಾಡ್ಕೊರ ಪಾವನ.
ಹರುಷದಿಂದನ ಹಾಡುವೇನೋ ಹಸನ್ ದೂರ ಮಾಡೋ ನಿಮ್ಮ ಮನದನ ವ್ಯಾಸ ಮಚ್ಚರ ಗುಣಕ ಮತ್ತಿಲೆ ಹೊಡೆದು
ವ್ಯಸನ ಕಚ್ಚಡಿ ಮುಗದಾನ. ಏ ನೀರ ಮ್ಯಾಲಿನ ಗುರುಳಿ ಇದ್ದಂಗ ಜೀವನ ಯಾವಾಗ ಒಡಿತೈತಿ?
ವನಾಯ್ ಯಾರಿಗಿಲ್ಲೋ ಕೋನ.
ಮಾನವ ಜನ್ಮಕ್ಕ ಮರತ ಬಂದಿರಪ್ಪ, ಮಾಡ್ಕೊರ ಪಾವನ.
ಹರುಷದಿಂದಲ ಹಾಡುವೆನೋ ಹಸನ ದೂರ ಮಾಡೋ ನಿಮ್ಮ ಮನದನ ಮಚ್ಚರ ಗುಣಕ ಮತ್ತಿಲೆ ಹೊಡೆದು
ವ್ಯಸನ ಕಚ್ಚಡಿ ಮುಗದಾನ. ಏಗಿ ತಿರಗ ಬೇಡ ಅಡವಿಯ ದನ, ಮನುಷ್ಯತ್ವ ಎಂಬುದು
ಹಣ ಕಲೆ ಒಳ್ಳೆ ಗುಣ.
ಪರೋಪಕಾರ ಮಾಡಿ ಪುಣ್ಯವ ಪಡ್ಕೋರೋ ತೀರುದು ನಿಮ್ಮ ಋಣ.
ಹರುಷದಿಂದ ಹಾಡುವೆನು ಹಸನ, ದೂರ ಮಾಡು ನಿಮ್ಮ ಮನದನ ವ್ಯಸನ. ಮಚ್ಚರ ಗುಣಕ ಮಚ್ಚಿಡೆ ಹೊಡೆದು
ಗಚ್ಚಡಿ ಮುಗದಾನ. ಏ ಆಗಿ ತಿರಗ ಬ್ಯಾಡೋಡವಿಯ ದನ, ಮನುಷ್ಯತ್ವ ಎಂಬುದು ಕಲೆ ಒಳ್ಳೆ ಗುಣ.
ಕಲೆ ಒಳ್ಳೆ ಗುಣ.
ಪರೋಪಕಾರ ಮಾಡಿ ಪುಣ್ಯವ ತೀರುದು ನಿಮ್ಮ ಋಣ.
ಪುಣ್ಯವ ಪಡ್ಕೋರೋ ಹರುಷದಿಂದ ಹಾಡುವೆನು ಹಸನ, ದೂರ ಮಾಡು ನಿಮ್ಮ ಮನದನ ಮಚ್ಚರ ಗುಣಕ ಮಚ್ಚಿಡೆ ಹೊಡೆದು
ವ್ಯಸನ. ಗಚ್ಚಡಿ ಮುಗದಾನ. ಏ ಜಗದಾಗ ಹುಟ್ಟಿಗಸ ಒಳ್ಳೆಯ ಜನ, ವೈರತ್ವ ಯಾರ ಜೋಡಿ ತೊಡಬ್ಯಾಡ.
ಜನ ತೊಡಬ್ಯಾಡ್ರ ಪಣ.
ಪಣ ತೊಟ್ಟವರಿ ಅಲ್ಲ ಪತ್ತಾನೆ ಉಳದಿಲ್ಲ, ಆಗಿ ಹೋಗ್ಯಾವ ಅಡವಿ ಹಣ.
ಹರುಷದಿಂದಲ ಹಾಡುವೆನು ಹಸನ, ದೂರ ಮಾಡ ನಿಮ್ಮ ಮನದನ ವ್ಯಸನ. ಮಚ್ಚರ ಗುಣಕ ಮಚ್ಚಿಡೆ ಹೊಡೆದು
ಗಚ್ಚಡಿ ಮುಗದಾನ. ಏ ಜಗದಾಗ ಹುಟ್ಟಿಗಸೋ ಒಳ್ಳೆಯ ಜನ, ವೈರತ್ವ ಯಾರ ಜೋಡಿ ತೊಡಬ್ಯಾಡ್ರ ಪಣ.
ಜನ ತೊಡಬ್ಯಾಡ್ರ ಪಣ.
ಪಣ ತೊಟ್ಟವರಿ ಅಲ್ಲ ಪತ್ತಾನೆ ಉಳದಿಲ್ಲ, ಆಗಿ ಹೋಗ್ಯಾವ ಅಡವಿ ಹಣ.
ಹರುಷದಿಂದ ಹಾಡುವೆನು ಹಸನ, ದೂರ ಮಾಡ ನಿಮ್ಮ ಮನದನ ವ್ಯಸನ. ಮಚ್ಚರ ಗುಣಕ ಮಚ್ಚಿಡೆ.
ಹೊಡೆದು ಗಚ್ಚಡಿ ಮುಗದಾನ. ಸಭಾ ಪಂಡಿತರಲ್ಲಿ
ಹೌದು
ವಿಜ್ಞಾಪನೆ.
ಹೌದು.
ಅದಕ್ಕೆ ಮಹಾತ್ಮರಾಗಿರ್ತಕ್ಕಂಥವ್ರು ಒಂದು ಹಿಂಗ ಮಾತು ಹೇಳ್ತಾರಲ್ಲ ಮರಣ್ಣ,
ಏನ್ ಹೇಳ್ರಿಪ್ಪ ಮಾತಾ?
ಎನಗಿಂತ ಕಿರಿಯರಿಲ್ಲ ಶಿವ ಭಕ್ತರಿಗಿಂತ ಹಿರಿಯರಿಲ್ಲ.
ಇಲ್ಲ ಇಲ್ಲ
ಎನಗಿಂತ ಕಿರಿಯರಿಲ್ಲ ಶಿವ ಭಕ್ತರಿಗಿಂತ ಹಿರಿಯರಿಲ್ಲ, ನಿಮ್ಮ ಪಾದವೇ ಸಾಕ್ಷಿ ಎನ್ನ ಮನವೇ ಸಾಕ್ಷಿ ಕೂಡಲ ಸಂಗಮ ದೇವ ಅಂತ ಹೇಳಿದ್ರು.
ಹೇಳ್ಯಾರಲ್ರಿಪ್ಪ.
ಅಣ್ಣ ಬಸವಣ್ಣನವ್ರಿಗೆ ಜಗಜ್ಯೋತಿ ಅಂತೇಳಿ ಕರೆದ್ರು, ವಿಶ್ವ ಜ್ಯೋತಿ ಅಂತೇಳಿ ಕರೆದ್ರು.
ಹೌದು ಹೌದು. ಕರೆದ್ರು.
ಅಂದ್ರೂ ಕೂಡ ಅವ್ರು ಏನು ತಿಳ್ಕೊಂಡ್ರ ಅಂತ ಕೇಳಿದ್ರ, ನನ್ನಷ್ಟು ಸಣ್ಣವ್ರೇ ಯಾರು ಇಲ್ಲ ಅಂತ ತಿಳ್ಕೊಂಡ್ರ ಅವ್ರು.
ಏನ್ ತಿಳ್ಕೊಂಡ್ರಿ? ಹೌದು ಹೌದು ತಿಳ್ಕೊಂಡ್ರು.
ಎಂಥ ಸ್ವಭಾವ ಇದ್ದಿರ್ಬೇಕು ಅವ್ರದ್ದು,
ಹೌದಪ್ಪ ಹೌದು.
ಆ
ಎಂತ ದೊಡ್ಡ ಗುಣ ಇದ್ದಿರ್ಬೇಕತ್ತೀನ ಅವ್ರದು.
ಎಂಥ ದೊಡ್ಡ ಗುಣ ಇದ್ದಿರ್ಬೇಕು. ಇವ ಪುಣ್ಯಾತ್ಮ ಆ ಮೇಳ್ನ್ಯಾಗ ಬಂದವ ಭಾಳ ಚಂದ ಮಾತಾಡ್ದ.
ಯಾರ್ರೀ?
ಅವ ಅವ್ವಣ್ಣ ಅಂತೇಳಿ ಅದ ಅವನ ಹೆಸರ.
ಹೌದು.
ಏ ಪುಣ್ಯಾತ್ಮ, ಸಾವಿರ ಮೇಳಿನ ಸರ್ದಾರ್ ಅನ್ಸ್ಕೊಂಡ ಯಾರು?
ಓ
ನಿಮ್ಮ ಅಣ್ಣ ಗುರ್ಲಿಂಗ ಮಾಸ್ತರ್ ಅವ್ರು.
ಹೌದಾ?
ಪುಣ್ಯಾತ್ಮ, ನೀ ಸಾಯ್ಯದ ಸಾಯ್ತಿ ಕರೆ ಅವ್ರ ಹೆಸರು ಕೆಡಿಸಿ ಸಾಯ್ಬೇಡಪ್ಪ, ಒಳ್ಳೇದು ಮಾಡಿ ಸಾಯಿ.
ಹಾ ಹೌದಪ್ಪ, ಹೌದು.
ಹೇಳ್ದವ, ಏ ಸಂಸಾರ ಮಾಡ್ದವ್ರು ಯಾರು ದಂಡಿಗೆ ಹತ್ತಿಲ್ಲ.
ಏನಂತ ಹೇಳಿದ್ರಿ? ಹತ್ತಿಲ್ಲ.
ಏನು ಪಾರಮಾರ್ಥ ಮಾಡ್ದವ್ರು ದಂಡಿಗೆ ಹತ್ಯಾರೇನು?
ಬಾ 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 ಬಾ. ಹಾ
ಪಾರಮಾರ್ಥ ಮಾಡ್ದವ್ರು ಧರಣಿ ಮ್ಯಾಗ ಉಳ್ದಾರೇನು?
ಉಳ್ದಾರೇನು?
ಏನು ಮಾತಾಡ್ತಿ ಪುಣ್ಯಾತ್ಮ, ತಿಳ್ಕೊಂಡು ಮಾತಾಡು.
ಹಾ ಹೌದು.
ನನ್ನ ಬಲ್ಯಕ್ಕನು ಹಾಡದವ ಹೆಂಗದ ಗೊತ್ತದನು?
ಅದಾವ. ಹ್ಯಾಂಗ್ರಿ?
ಜ್ವಾಕಿಲೆ ಹಾಡ ಹುಡುಗಿ ಮ್ಯಾಕ ಹೋಗಬೇಡ, ಜಗಳದ ಮಾತಲ್ಲ ತೆಗಿ, ಒಮ್ಮೆರೆ ಹೋಗಿದಿಲ್ಲ ಸಾಲಿಗೆ, ಬಾಳ ಶಾಣ್ಯರಂಗ ಮಾತಾಡಬೇಡ ಹುಡುಗಿ, ನಿರ್ತ ಇರಲಿ ನಿನ್ನ ನಾಲಿಗೆ.
ಹಾ ಹೌದು
ಸೋರು ಬಿಂದಿಗೆ ತಂದು ಸಬದಾಗಿಟ್ಟಾರ, ನೀರ ಸಿಗಲ್ಲ ಯಾರಿಗೆ, ಅರ್ಬಿ ತಂದು ತುರುಕರಿದ್ರು ತೂತಿಗೆ, ಹಸರು ಕಡಿಗಾಗಿ ಬಸದ ಹೋದ ಮೇಲೆ ಹಸನಾಗ್ತದ ನಿನ್ನ ಗಡಿಗೆ.
ಹೌದು ಹೌದು ಹೌದು.
ಈ ಹಾಡ ನಾಗೂರ್ ಮಾಸ್ತರ್ ಅವ್ರು ಬರ್ದಾರ.
ಬರ್ದಾರ.
ಈ ಹಾಡ ಹಾಡಿದ್ರೆ ನಡೀತದೇನು?
ನಡೀತದೇನು?
ತಿಳ್ಕೋರು ತಿಳ್ಕೋ.
ಇಲ್ಲ ಅಂದ್ರೆ ಹೋಗಿ.
ನಾ ಏನ್ ಹೇಳ್ತೀನಿ, ಇಲ್ಲಿ ಎಂತ ಜನ ಅದವ್ರು ಹೇಳಿದ್ರ ಅವ್ರು ನೋಡ್ರಿ, ಇಲ್ಲಿ ಲಿಂಗಾಯತ ಸಮಾಜದವ್ರು, ಲಿಂಗಾಯತ ಸಮಾಜದವರು ಅನುಭವಿಗಳದಾರ, ಒಳ್ಳೆ ಹಾಡುಗಳನ್ನ ಹಾಡ್ರಿ, ಅವ್ರ ಮನಕ್ಕೆ ಮುಟ್ಟುವಂಗ ಮಾತುಗಳ ಹೇಳ್ರಿ ಅಂತೇಳಿ ದೈವದವ್ರು ಒಂದು ಆ ಅಪ್ಪಣೆ ಹಾಕ್ಯಾರಪ್ಪ.
ಹೌದು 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 ಅದಾರ. ಹೌದು ಹೌದು ಹೌದು.
ಅದ್ರ ಸಲುವಾಗಿ ನಾ ಇದು ಮಾಡ್ಲಕತ್ತೀನಿ.
ಹ್ಮ್
ನೀ ಇದ್ರ ಅದು ಆಯ್ತು ಇದು ಆಯ್ತು ಅಂತ ಹೇಳಕತ್ತಿದಿ, ಹೇಳಬೇಡ ಅಂತಕ್ಕಂಥದ್ದು ಮಾತು ನಂದೈತಿ.
ಹೌದು ಹೌದು. ಐತಿ ಐತಿ.
ಏನಾರೇ ಹಾಡಿದ್ರ ನಡೀತದ ನೀ ತಿಳ್ಕೊಂಡಿದ್ದ ಕರೆ ನಡೆಯಲ್ಲ.
ಏ ನಡೆಯೋದಿಲ್ಲ
ನೀನು ಮುತ್ತೈದಿ, ನಾನು ಇಂಥ ಹಾಡಗಳು ನನ್ನ ಬಲ್ಯಕ್ಕೆ ಭಾಳ ಅದಾವ.
ಅಂತ ಹಾಡ ತೆಗೆದ್ರ ನಾವು.
ಇದಕ್ಕ ಈ ಮ್ಯಾಳಿಗೆ ನಾಗೂರ್ ಮಾಸ್ತರ್ ಪಾಯ ಹಾಕ್ಯಾನ, ಗುರ್ಲಿಂಗ್ ಮಾಸ್ತರ್ ತದನಂತರ, ನೀ ತದನಂತರ, ನೀ ಅವ್ರ ಮ್ಯಾಳಾಗ ಡಗ್ಗ ಬಾರಿಸ್ತಿದ್ದೀನಿ, ಈಗೀಗ ಮಾಸ್ತರ್ ಆಗಿದ್ದೀನಿ.
ಹೌದು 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 ಹೌದು
ನೀ ಮಾಸ್ತರ್ ಆಗ್ಬೇಕಾದ್ರೆ ನೀನು ಪ್ರಪಂಚ ಮಾಡಿ ನಾಲ್ಕು ಮಕ್ಳು ಹಾಡ್ದ ಬಳಕೆ ನೀ ಮಾಸ್ತರ್ ಆಗಿದಿ.
ಹೌದು.
ಆ ಮೀ ಪಾರಮಾರ್ಥ ಬೆಳಸಾವ ಇವ, ಪ್ರಪಂಚ ಮಾಡಿ ಮಕ್ಳು ಹಾಡ್ದು ಪಾರಮಾರ್ಥ ಬೆಳಸಾವ ಇವ.
ಹಾ ಹಾ ಹೌದು ಹೌದು. ಕರೆ ಕರೆ ಅದ ಮಹತ್ತ.
ಸ್ವಾಮಿಗಳಾಗವ್ರಿ ಇವ್ರು, ಹಾ ಮಠ ಕಟ್ಟವ್ರಿ ಇವ್ರು.
ಹೌದು ಹೌದು.
ಪುಣ್ಯಾತ್ಮ ತೊಂಬತ್ತೊಂಬತ್ತು ಪರ್ಸೆಂಟೇಜ್ ಸಂಸಾರ ಮಾಡಿದವ್ರಿ ಅದಾರ.
ಅದಾರ.
ಸೃಷ್ಟಿ ಆಳವ್ರು ಸಂಸಾರ ಮಾಡ್ಯಾರ.
ಹಾ
ಬ್ರಹ್ಮ ವಿಷ್ಣು ಮಹೇಶ್ವರ ಅವ್ರ ಸಹಿತ ಸಂಸಾರ ಮಾಡ್ಯಾರಪ್ಪ.
ಅವ್ರು ಹ್ಮ್
ಮತ್ತ ಪಾರಮಾರ್ಥ ಮಾಡ್ದವ್ರು ಹೆಂಗ್ ಹೆಚ್ಚಿಗೆ ಆಗ್ತಾರತಿ ನೀನು?
ಹೆಂಗ ಕರಿತೀರಿ ನೀವು?
ಬ್ರಹ್ಮ ಹುಡ್ಸವ, ವಿಷ್ಣು ರಕ್ಷಣೆ ಮಾಡವ, ಮಹೇಶ್ವರ ಲಯ ಮಾಡವ.
ಹುಡ್ಸಾವ. ಹೌದು ಹೌದು.
ಇವ್ರಿಗೆ ಹೆಂಡ್ರದಾರಪ್ಪ, ಇವ್ರು ಸಂಸಾರ ಮಾಡ್ಯಾರ.
ಹೌದು.
ಯಾಕ್ರಿ? ಆ ನೀ ಏನ್ ಹೇಳತ್ತಿ?
ಹಾ
ಅವ ತಳಕುತ್ತ ಅವ ದೌಡ್ ಸಹಿತ ಅಂತ ತಗೋ ಅವ.
ಹೌದು ಹೌದು ಹೌದು.
ಅವ ಸರ್ದು ಬಂದದ ಅವನು.
ಮಠಕ್ಕೆ ಕಳ್ಸ್ರಿ ಅವ್ರಿಗೆ ಮಠಕ್ಕೆ.
ಆ ಸರ್ದು ಬಂದದ ಅಂತೇಳಿ ಮತ್ತವ್ರ ಹೆಸರು ಕೆಡಿಸಿ ಮಾತಾಡಕತ್ತಾನ. ಮೊನ್ನೆ ದಿವಸ ಗುತ್ತರಿಗಿ ಸಿಂದಗಿ ತಾಲೂಕದೊಳಗ ಗುತ್ತರಿಗಿ ಒಳಗ ಸಂಕನಾಳ ಗುರ್ಲಿಂಗ್ ಮಾಸ್ತರ್ ಅವ್ರಿಗೆ ನನ್ನ ಕಾರ್ಯಕ್ರಮ ಇತ್ತು.
ಹಾ ನಮಗ ಹೌದು.
ಸಾವಿರ ಮೇಳಿನ ಸರ್ದಾರ್ ಅವರು.
ಹಾ ಹೆಂಗ್ರಿ?
ಅವ್ರ ಗುಣ ಎಂತದು ಹೇಳಿದ್ರ ಅವರು.
ಏನಂತ?
ಮೊದಲ ಇಂಗಳೇಶ್ವರ ಸಿರ್ಸಪ್ ಕಾಕ ಕರ್ನಾಟಕದ ಕೋಗಿಲೆ ಅಂತೇಳಿ ಕರಿತಿದ್ರು.
ಹೌದು, ಕರೀತಿದ್ರು.
ಅವ್ರ ಹಿಂದೆ ಯಾರಾದ್ರೂ ಹೊಂಟ್ರ ಅವರು ಅಫಜಲಪುರ ಪುಂಡ್ಲಿಕ್ ಮಾಸ್ತರ್ ಅಂತೇಳಿ ಸಬದ ಕೈ ಅಂತ ಹೇಳಿದ್ರ ಅವ್ರು.
ಹೌದಾ?
ಅವ್ರ ಗುಣ ಎಂತದು, ನಿನ್ನ ಗುಣ ಎಂತದಪ್ಪ?
ಹೌದು ಹೌದು.
ಆ ಇರ್ಲಿ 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 ಹಾ ಇರ್ಲಿ.
ಇರ್ಲಿ
ನಾ ಏನು ಅಂದಿಲ್ಲ ನಾನು. ಪಿಚ್ಚಗಣ್ಣಿನ ಪೀರಿ ಅಂತಂದಿ, ಮತ್ತ ಪೀರ್ಯಾಗ ಒಬ್ಬ ಪೀರ್ ಇರ್ಬೇಕಲ್ಲ ಅಂತ ನಾ ಅಂದಿನ ಅಷ್ಟೇ.
ಹೌದು.
ಏ ನಿಮಗಂದಿ ನಾನು ಅಂದಿಲ್ಲ.
ಇಲ್ಲ, ಪೀರ್ಯಾಗ ಪೀರ್ ಇರಕ್ಕೆ.
ಪೀರ್ ಇರ್ತಾಳ ತಂದಿನ ನಾನು.
ಹ್ಮ್
ಮತ್ತ ನನ್ನ ಬಲಕ್ಕೆ ನಾ ಅನ್ನೋದು ಇತ್ತಂದ್ರೆ ಮತ್ತೆ ಪೀರಿ ಬಲಕ್ಕೆ ನಾ ಏನ ಅನ್ನೋದು ಇದ್ದಿರ್ಬೇಕಲ್ಲ.
ಇರ್ಬೇಕಲ್ಲ.
ಅದಕ್ಕಿರ್ಲಿ.
ಇರ್ಲಿ.
ಎಂತ ಮಾತುಗಳು ಹೇಳ್ಬೇಕಾಗ್ಯದ.
ಎಂತವ್ರಿ?
ಗಂಡ ಹೆಂಡತಿಗೆ ಒಬ್ಬ ಗಂಡಸ ಮಗ ಹುಟ್ಟಿ ಬಂದಿದ್ದ.
ಒಬ್ಬನೇ ರೀ?
ಒಬ್ಬನೇ.
ಹೌದು.
ಆ ಗಂಡಸ ಮಗ ಹುಟ್ಟದ ಕೂಡಲೇನೆ
ಹಾ
ಅದು ಹೇಳ್ಕತ್ತದ ನೋಡ್ರಿ.
ಸೊಗಸ್ರಿ ಅಣ್ಣ ಬಿದ್ದ.
ಹಾ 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 ಎಂತ ಮಾತುಗಳು ಹೇಳ್ಬೇಕಾಗ್ಯದ.
ಎಂತವ್ರಿ?
ಗಂಡ ಹೆಂಡತಿಗೆ ಒಬ್ಬ ಗಂಡಸ ಮಗ ಹುಟ್ಟಿ ಬಂದಿದ್ದ.
ಹುಟ್ಟಿ ಬಂದಿದ.
ಆ ಮಗ ಹುಟ್ಟದ ಕೂಡಲೇ ತಾಯಿ ಇದ್ದಕ್ಕೆ ತೀರ್ಕೊಂಡ್ಳು.
ತೀರ್ಕೊಂಡ್ಲು.
ತಂದಿ ಆಜ್ಞಾದಾಗ ಮಗ ಬೆಳಿಲಿಕತ್ತ.
ಹೌದಾ?
ತಂದೆ ಮನಸ್ಸಿನಾಗ ಆಸೆ ಏನಿತ್ತು ಅಂತ ಕೇಳಿದ್ರ, ಇದು ತಾಯಿ ಇರ್ಲಾರ್ದ ಪರದೇಶಿ ಮಗ ಅದ.
ಏನಿತ್ರಿ? ಹೌದು ಐತಿ.
ತಾಯಿ ನೆನಪೇ ಬರ್ಲಾರ್ದಂಗ ನನ್ನ ಬೆಳೆಸ್ಬೇಕಂತ ತಿಳಿದುಕೊಂಡು ಏನ್ ಮಾಡ್ದ, ಸಾಲಿಗೆ ಹಚ್ಚದ.
ಹ್ಮ್ ಸಾಲಿಗೆ ಹಚ್ಚದ.
ಮಗ ಸಾಲಿ ಕಲಿತಿದ್ದ, ತಂದೆ ಕೂಲಿ ನಾಲಿ ಮಾಡಿ ಮಗನಿಗೆ ಸಾಲಿ ಕಲಿಸ್ತಿದ್ದ.
ಹೌದು.
ಊರಾಗ ಹತ್ತನೇತ್ತೆ ಮುಗಿತ್ತು.
ಮುಗೀತು.
ಮುಗಿದ ಕೂಡಲೇ ಮಗ ಇದ್ದ ಹೇಳ್ತಾನ, ಯಪ್ಪ ನಮ್ಮ ಊರಾಗ ಹತ್ತನೇ ತನನೇ ಸಾಲಿ ಅದ, ಮುಂದೆ ನಾನು ಸಾಲಿ ಬಾಳ ಕಲಿಬೇಕಲ್ಲಕತ್ತೀನಿ, ಸಿಟಿಗೆ ಹೋಗ್ತೀನಿ ಅಪ್ಪ ಅಂದ ಕೂಡಲೇ ಅವಾಗ ತಂದೆ ವಿಚಾರ ಮಾಡ್ತಾನ, ಇಲ್ಲೇ ಕಲಿಸ್ಬೇಕಾದ್ರ ನಾ ಕೂಲಿ ನಾಲಿ ಮಾಡೀನಿ, ಸಿಟಿಗೆ ಹೋಗ್ತೀನಲ್ಲಕತ್ತಾನ ಮಗ.
ಏನತ್ತ? ಹಾ ಅದ. ಹೌದು. ಏನತ್ರಿ? ಹೌದು. ಹಾ
ಆ ಮಗನ ಮಾತರೆ ನಾ ಹ್ಯಾಂಗ ಮುರಿಲಿ, ಮಗನಿಗೆ ಸಿಟಿ ಒಳಗ ಸಾಲಿ ಕಲಿಸ್ಬೇಕಂತ ತಿಳಿದುಕೊಂಡು ತಂದಿದ್ದ ಮತ್ತವ್ರ ಬರ್ಲಾಕ ದುಡ್ಲಿಕ್ಕೆ ನಿಂತು ಏನ್ ಮಾಡ್ದ, ರೊಕ್ಕ ತಗೊಂಡು ಬಂದು ತುಂಬಿ ಮಗನಿಗೆ ಸಾಲಿ ಕಲಿಸ್ತಿದ್ದ.
ಹೆಂಗ ಮುರಿಲಿ? ಹ್ಮ್ ಹಾ ಕಲಿಸ್ತಿದ್ದ.
ಎಲ್ಲಿ?
ಸಿಟ್ಯಾಗ.
ಸಿಟ್ಯಾಗ.
ಹೌದು.
ಮಗ ಸಿಟ್ಯಾಗ ಸಾಲಿ ಕಲಿತಿದ್ದ, ತಂದೆ ಹಳ್ಳ್ಯಾಗ ದುಡ್ಲಿಕ್ಕೆ ನಿಂತಿದ್ದ.
ನಿಂತಿದ್ದ.
ಆ ಸಿಟ್ಯಾಗ ಸಾಲಿ ಕಲಿತಕ್ಕಂತ ಮಗನಿಗೆ ಮುಂದೆ ಒಂದು ದೊಡ್ಡ ನೌಕರಿ ಆಯ್ತು.
ನೌಕರಿ ಆಯ್ತು.
ದೊಡ್ಡ ನೌಕರಿ ಆಯ್ತು. ತಂದೆಗೆ ಫೋನ್ ಹಚ್ಚದ, ಯಪ್ಪಾ ಎಷ್ಟು ದಿವಸ ನಾನು ಸಲುವಾಗಿ ನೀನು ಕಷ್ಟಪಟ್ಟಿದ್ದಕ್ಕೆ ಪ್ರತಿಫಲ ಸಿಕ್ತು,
ಏನತ್ತ? ಹಾ ಸಿಕ್ತು. ಯಾರು ಹೇಳಿದ್ರಿ ನೀವು?
ಏನು ಹೇಳಿಲೇ ನೀನು,
ಇಂಥ ಹೇಳ್ರಿ ಒಂದರ ಸೋಮ.
ಆ ಇಂಥವು ಬರಲೇ ಇವನಿಗೆ.
ಹಾ ಏ ನಾವ್ ಒಟ್ಟು ಹೊಸದೇ.
ಅವ ಹೇಳ್ತಾನ, ಅಣತಮ್ಮರದು ಅತ್ತಿ ಸ್ವಸ್ಥರದು ಜಾನಪದ ಬಿಟ್ರ ಏನೂ ಬರಂಗಿಲ್ಲ.
ಬಾ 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 ಬಾ. ಹಾ
ಏ ನನ್ನ ಗಾಡ್ಯಾಗ ನಡಿ, ಯೂಟ್ಯೂಬ್ ಸರ್ಚ್ ಮಾಡಿ ತೋರಿಸ್ತೀನಿ, ಒಂದು ನೂರ ಹದಿನೇಳು ಹಾಡವ ನಾನು.
ಹೌದು, ಯೂಟ್ಯೂಬ್ದಾಗ
ಒಟ್ಟು ಅತ್ತಿ ಸ್ವಸ್ಥರ ಅಣ್ಣತಮ್ಮರದು ಇದಾವ. ನಾ ಒಂದು ಸ್ಟೇಜಿನ ಮ್ಯಾಗ ಹಾಡಿರ್ತಕ್ಕಂಥ ಹಾಡ ಮತ್ತೊಂದು ಸ್ಟೇಜಿನ ಮ್ಯಾಗ ಹಾಡಲ್ಲ ನಾನು.
ಹಾಡೋದಿಲ್ಲ.
ಎಂಟು ದಿವಸ ಬಿಟ್ಟು ಹಾಡ್ತೀನಿ, ಎಂಟು ಸ್ಟೇಜ್ ಆದ ಬಳಿಕ ಹಾಡ್ತೀನಿ ನಾನು.
ಹೌದು ಹೌದು.
ಇರ್ಲಿ.
ಅವೇ ನಾಲ್ಕವ.
ಮಂದಿ ಗೋಣ ಮುರಿದು ಗಳಿಸ್ಬ್ಯಾಡ್ರಿ ಹಣ, ಯಾವತ್ತು ನಗಬೇಕು ಬಾತಕ ಬಾರದು ವಸ್ತು ಯಾತಕ ಗಳಿಸ್ತೀರಿ, ನಾಶಿಯಾಗೋದು ಒಂದು ದಿನ.
ನಮ್ಮ ನಿಮ್ಮ ಮನ. ಹರ್ಷದಿಂದ ನಾ ಹಾಡುವೆನು ಹಸನ, ದೂರ ಮಾಡ ನಿಮ್ಮ ಮನದನ ವ್ಯಸನ. ಮಚ್ಚರ ಗುಣಕ ಮಚ್ಚಿನ ಹೊಡೆದು ಗಚ್ಚಡಿ ಮುಗ
ಕಚ್ಚಡಿ ಮುಗುದಾಣ.
ಏ ಅಫ್ಜಲ್ಪುರ್ ಕನ್ಯನದಾನ ಸತ್ತುಳ್ಳ ಶರಣ, ನಾಡೆಲ್ಲ ಹಾಡಿ ಬಂದ ಪಡೆದವನ ಅರ್ಟಾಳ ಕಲ್ಮೇಶ ಸಾಹಿತ್ಯ ಬರಿತಾನ, ಹಿಡದು ಗುರುವಿನ ಚರಣ.
ಶರಣ ಪಡೆದವನ ಕರ್ಣ. ಅಜಬುರ್ಕದನ ದಾನ ಸತ್ತುಳ್ಳ ಶರಣ, ನಾಡೆಲ್ಲ ಹಾಡುವದ ಪಡೆದವನ ಕರ್ಣ. ಅಲ್ಟಾಳ ಕಲ್ಮೇಶ ಸಾಹಿತ್ಯ ಬರಿತಾನ, ಹಿಡಿದು ಗುರುವಿನ ಚರಣ.
ಏ ಕೊಟ್ಟಲಗಿ ನೆನದಾನ ಸತ್ತುಳ್ಳ ಶರಣ,
ನಾಡೆಲ್ಲ ಹಾಡುವಂದ ಪಡೆದವನ ಕರ್ಣ.
ಅರ್ಟಾಳ ಕಲ್ಮೇಶ ಸಾಹಿತ್ಯ ಬರಿತಾನ, ಹಿಡದು ಗುರುವಿನ ಚರಣ.
ಹರ್ಷದಿಂದ ನಾ ಹಾಡುವೆನು ಹಸನ, ದೂರ ಮಾಡ ನಿಮ್ಮ ಮನದನ ವ್ಯಸನ. ಮಚ್ಚರ ಗುಣಕ ಮಚ್ಚಿನ ಹೊಡೆದು
ಕಚ್ಚಡಿ ಮುಗುದಾಣ.